ಅಂತೂ ಇಂತೂ ಫೈನಲ್ ಈಗ ಎಸ್ ಐ ಟಿ ತಂಡ ಧರ್ಮಸ್ಥಳಕ್ಕೆ ಭೇಟಿಯನ್ನ ಕೊಟ್ಟಿರುವಂತದ್ದು, ಜೊತೆಗೆ ಯಾವ ರೀತಿಯಾಗಿ ತನಿಖೆಯನ್ನ ನಡೆಸುತ್ತೆ, ಸೊ ಇದರ ಸವಾಲ್ಗಳೇನು ಹಾಗಾದ್ರೆ ಎಸ್ ಐ ಟಿ ಮುಂದಿರುವಂತದ್ದು, ಇಲ್ಲಿ ಪ್ರಮುಖವಾಗಿರುವಂತಹ ಅಂಶಗಳು. ಧರ್ಮಸ್ಥಳಕ್ಕೆ ಎಂಟ್ರಿ ಕೊಟ್ಟ ಎಸ್ ಐ ಟಿ, ಬುರುಡೆ ರಹಸ್ಯ ಭೇದಿಸಲು ಈಗ ಎಸ್ ಐ ಟಿ ಸಂಪೂರ್ಣವಾಗಿ ರೆಡಿಯಾಗಿದೆ. ಧರ್ಮಸ್ಥಳದ ನಿಗೂಢ ರಹಸ್ಯದ ಬೇಟೆ ಕಾರ್ಯ ಈಗ ಶುರುವಾಗಿದೆ. ಯಾರ್ಯಾರು ತಗ್ಲಾಕೊಳ್ತಾರೆ, ಏನೇನಾಗತ್ತೆ ಎಲ್ಲ ಕಾದ್ ನೋಡ್ಬೇಕಾಗತ್ತೆ. ಹೊರಬೀಳುತ್ತಾ ಹಾಗಾದ್ರೆ ಧರ್ಮಸ್ಥಳ ಸಾವಿನ ರಹಸ್ಯ? ಧರ್ಮಸ್ಥಳ ಕೇಸ್ಗೆ ಎಂಟ್ರಿ ಆಯ್ತು ಎಸ್ ಐ ಟಿ. ಶವದ ಕೇಸ್ ಸದ್ದು ಇಡೀ ರಾಷ್ಟ್ರ ಮಟ್ಟದಲ್ಲಿ ಆಗ್ತಾ ಇದೆ. ಜೊತೆಗೆ ಈಗ ಗುಪ್ತಚರ ಇಲಾಖೆ ಕೂಡ ಹೈ ಅಲರ್ಟ್ ಆಗಿದೆ. ಬೆಳ್ತಂಗಡಿಯಲ್ಲಿ ಎಸ್ ಐ ಟಿ ತನಿಖಾ ತಂಡ ಕೂಡ ಸಿದ್ಧಗೊಂಡಿದೆ. ಎಸ್ ಪಿ, ಡಿವೈಎಸ್ಪಿ, ಇನ್ಸ್ಪೆಕ್ಟರ್ ಹಾಗೆ ಸಿಬ್ಬಂದಿ ಬಳಕೆಗೆ ಕಚೇರಿ ಕೂಡ ಈಗ ಸಂಪೂರ್ಣವಾಗಿ ಸಿದ್ಧವಾಗಿದೆ. ಜೊತೆಗೆ ಇನ್ನು ಕಂಟ್ರೋಲ್ ರೂಮ್ ಸೇರಿ ಎಲ್ಲ ಅಗತ್ಯ ವ್ಯವಸ್ಥೆಗಳನ್ನು ಕೂಡ ಈಗ ಎಸ್ ಐ ಟಿ ತಂಡ ಮಾಡಿಕೊಂಡಿದೆ. ಶವ ರಹಸ್ಯದ ಮೇಲೆ ಕಣ್ಣಿಟ್ಟಿದೆ ರಾಜ್ಯ ಗುಪ್ತಚರ ಇಲಾಖೆ. ಕ್ಷಣ ಕ್ಷಣದ ಮಾಹಿತಿಗೆ ಕಣ್ಣಿಟ್ಟಿದೆ ಗುಪ್ತಚರ ಇಲಾಖೆಯವರು. ಕಾನೂನು ಸುವ್ಯವಸ್ಥೆ ಮೇಲಿನ ಪರಿಣಾಮದ ಬಗ್ಗೆ ನಿಗಾವನ್ನ ವಹಿಸಲಾಗುತ್ತೆ. ಭದ್ರತೆ, ಕಾನೂನು ಸುವ್ಯವಸ್ಥೆ ದೃಷ್ಟಿಯಲ್ಲಿ ಮಾಹಿತಿಯನ್ನ ಈಗ ಎಸ್ ಐ ಟಿ ಸಂಗ್ರಹ ಮಾಡ್ಕೊಳ್ತಾ ಇದೆ. ನಿನ್ನೆ ಧರ್ಮಸ್ಥಳಕ್ಕೆ ಎಸ್ ಐ ಟಿ ತಂಡ ಎಂಟ್ರಿ ಕೊಡ್ತು. ಇಂದಿನಿಂದಲೇ ತನಿಖೆ ಕಾರ್ಯಾಚರಣೆ ಕೂಡ ಶುರುವಾಗಿದೆ. ಧರ್ಮಸ್ಥಳ ಬೆಳ್ತಂಗಡಿಯಲ್ಲಿ ಎಸ್ ಐ ಟಿ ಕಾರ್ಯಾಚರಣೆ ಆರಂಭಗೊಂಡಿದೆ. ಜುಲೈ ಇಪ್ಪತ್ತು ಎಸ್ ಐ ಟಿ ತಂಡ ರಚನೆ ಆಯಿತು. ಸೊ ಇಪ್ಪತ್ತಾರು, ನಿನ್ನೆ ಇಪ್ಪತ್ತೈದು ಎಂಟ್ರಿ ಕೊಡ್ತು. ಇಪ್ಪತ್ತೈದಕ್ಕೆ ಇವತ್ತು ಯಾವ ರೀತಿಯಾಗಿ ಕಾರ್ಯಪ್ರವೃತ್ತ ಆಗ್ಬೇಕು, ನಾವು ಯಾವ ರೀತಿಯಾಗಿ ಕೆಲಸಗಳನ್ನ ಮಾಡಬೇಕು ಎನ್ನುವಂಥದ್ದು ಬಹಳ ಇಂಪಾರ್ಟೆಂಟ್ ಆಗಿರುವಂತ ವಿಚಾರ. ದಿವಿತಿ ಈ ಹಿಂದೆ ಆಯ್ತಲ್ಲ ತನಿಖೆ, ಸ್ವಲ್ಪ ಈಸಿ ಆಗಿದೆ. ಯಾಕಂದ್ರೆ ಸಾಕ್ಷಿ ಇರ್ಬೋದು, ಮತ್ತೊಂದು ಮಗದೊಂದು ಸಾಕ್ಷಿ ಹೇಳಿಕೆಗಳನ್ನ ಕೊಟ್ಟಿರ್ಬೋದು. ಆದ್ರೆ ಇವಾಗ ಅವ್ರು ಇಲ್ಲ. ಒಂದಿಷ್ಟು ಜನ ಸಿ ಬಿ ಐ ಮುಂದೆ ಹೇಳಿಕೆ ಕೊಟ್ರಲ್ವಾ, ಅಥವಾ ಈ ಒನ್ ಸಿಕ್ಸ್ಟಿ ಫೋರ್ ಹೇಳಿಕೆ ಕೊಟ್ರಲ್ಲ, ಅವ್ರು ಇವತ್ತು ಕಾಣೋಕ್ ಸಿಗೋದಿಲ್ಲ. ಯಾಕಂದ್ರೆ ಅವ್ರು ಸತ್ತೋಗಾಯ್ತು ಒಂದಿಷ್ಟು ಜನ. ಅಂತ ಒಂದು ಸಂದರ್ಭದಲ್ಲಿ ಇವ್ರು ಯಾವ ರೀತಿಯಾಗಿ ಅದನ್ನ ಭೇದಿಸ್ತಾರೆ ಅನ್ನುವಂಥ ದೊಡ್ಡ ಸವಾಲು ಈಗ ಎಸ್ ಐ ಟಿ ಅವರಿಗೆ.
ಆಮೇಲೆ ಆಮೇಲೆ ಇವರಿಗಿರೋದು ಒಂದೇ ಒಂದು ಈಗ ಏನು ಪ್ರಪ್ರಥಮ ಬಾರಿಗೆ ಈ ಕೇಸ್ನಲ್ಲಿ ಅಂದ್ರೆ ಈ ಈ ಈ ಪ್ರಕರಣ ಓಪನ್ ಆಗೋದಕ್ಕೆ ಮೊದಲ ಒಂದು ವಿಚಾರ ಅಂತಂದ್ರೆ ಅದು ಅನನ್ಯ ಭಟ್ ಕೇಸ್.
ಹ್ಮ್ ಹ್ಮ್
ಈಗ ಉಳ್ಕೊಂಡಿರೋದು ಅವ್ರ ತಾಯಿ ಮಾತ್ರ.
ಹೌದು.
ಈಗ ಅಷ್ಟೊಂದು ಏನು ಶವಗಳಿದೆ, ಅವ್ರನ್ನ ಕೊಲೆ ಮಾಡಿ ಹೂತಿಟ್ಟಿದ್ದಾರೆ, ಹತ್ಯೆ ಮಾಡಿದ್ದಾರೆ ಅಂತ ಏನೆಲ್ಲ ಆರೋಪಗಳು ಕೇಳಿ ಬರ್ತಾ ಇದೆಯಲ್ಲ, ಈಗ ಅದು ಎಫ್ ಎಸ್ ಎಲ್ಗೆ ಹೋಗುತ್ತೆ.
ಹ್ಮ್ ಹ್ಮ್ ಹ್ಮ್
ಸಿಕ್ಕಿದ್ರೆ ಎಫ್ ಎಸ್ ಎಲ್ಗೆ ಹೋದಾಗ ಇದು ಅನಾಥ ಶವನ ಅಥವಾ ಕೊಲೆನಾ ಹತ್ಯೆನಾ ಅನ್ನೋದು ಗೊತ್ತಾಗುತ್ತೆ.
ಎಸ್,
ಆದ್ರೆ ಇದು ಯಾರ ಬಾಡಿ, ಇದ್ಯಾರ body? okay, Ananya Bhat ಅನನ್ಯ ಭಟ್ದಾದ್ರೆ ಅವ್ರ ತಾಯಿ ಇದ್ದಾರೆ, ಬೇರೆಯವರಿಗೆಲ್ಲ ಯಾರಿದ್ದಾರೆ ಅಂದ್ರೆ ಅಲ್ಲಿಗೆ ನಿಮ್ ಈಗ ನಿಮಗೆ ಏನ್ ಅನ್ಸುತ್ತೆ, ಓಪನ್ ಆದ್ರೆ ಒಂದ್ ಕೇಸ್ ಓಪನ್ ಆಗುತ್ತೆ ಅನನ್ಯ ಭಟ್ತು.
D N A check ಮಾಡ್ತಾರೆ. ಹೌದು, ಯಾರು ಇಲ್ಲ, ಡಿ ಎನ್ ಎ ಚೆಕ್ ಮಾಡ್ತಾರೆ. ಹ್ಮ್ ಹ್ಮ್
ಸೊ ಹಾಗಾಗಿ ಕೇಸ್ ಒಂದೇ ಆಗ್ಲಿ ಅಥವಾ ನಾನೂರೇ ಆಗ್ಲಿ, ಈ ಒಂದು ಕೇಸ್ ಇಟ್ಕೊಂಡು ಒಂದ್ ಕೇಸ್ ಆದ್ರೂ ತಪ್ಪು ತಪ್ಪೇ ಅಲ್ವಾ?
ಹ್ಮ್
ಅದೇ ಒಂದೇ ಕೇಸಿಂದನೇ ತಾನೇ ನಾವು ದರ್ಶನ್ ಕೇಸಲ್ಲಿ ಯಾವ ರೀತಿಯಾಗಿ ನಾವು ತಪ್ಪು ಮಾಡಿದವ್ರನ್ನ ಕಟ್ಟು ಹಾಕ್ಬೇಕು ಅಂತ ಹೋರಾಡ್ತಾ ಇದೀವಿ, ಅದೇ ರೀತಿಯಾಗಿ ಧರ್ಮಸ್ಥಳ ಪ್ರಕರಣದಲ್ಲೂ ಕೂಡ ಪರವಾಗಿಲ್ಲ, ಅನನ್ಯ ಭಟ್ ಅವರ ತಾಯಿಯನ್ನೇ ಇಟ್ಕೊಂಡು ಅವರ ಡಿ ಎನ್ ಎ ಚೆಕ್ ಮಾಡಿ ಅನನ್ಯ ಭಟ್ದು ಕೊಲೆನಾ ಹತ್ಯೆನಾ ಸಹಜ ಸಾವ ಮಾಡಿ ಈಗ ಒಂದು ಒಳ್ಳೆ ಚಾನ್ಸ್ ಸಿಕ್ಕಿದೆ, ಒಳ್ಳೆ ಚಾನ್ಸ್ ಸಿಕ್ಕಿದೆ ಈಗ.
ಯಾಕಂದ್ರೆ ಐನೂರ ನಲ್ವತ್ಮೂರು ಇದೆ. ಈ ಸಂದರ್ಭದಲ್ಲಿ ಬೇರೆ ಬೇರೆ ಕೂಡ ಬರ್ಬೋದು ಪ್ರಕರಣಗಳು, ಬೇರೆ ಬೇರೆ ಕೂಡ ಹಳೆ ಹಳೆ ಪ್ರಕರಣಗಳೆಲ್ಲ ಎತ್ತಿ ಮೇಲ್ಕಡೆ ಬರ್ಬೋದು.
ಹಾ ಹೌದು ಹೌದು
ಆದ್ರೆ ನಿಷ್ಪಕ್ಷಪಾತವಾಗಿ ತನಿಖೆಯನ್ನ ಮಾಡ್ಬೇಕಾಗತ್ತೆ.
ಹೌದು.
ಸುಖ ಸುಮ್ನೆ ಏನೋ ಸರ್ಕಾರದ ಮೇಲೆ ಪ್ರಭಾವ ಇದೆ, ಈಗ ಸಾರ್ವಜನಿಕರು ದೊಡ್ಡ ಮಟ್ಟದಲ್ಲಿ ಹೋರಾಟವನ್ನ ಮಾಡ್ತಾ ಇದ್ರು, ದೊಡ್ಡ ರೆವಲ್ಯೂಷನ್ ಕ್ರಿಯೇಟ್ ಆಯ್ತು ಇದೇ ವಿಚಾರಕ್ಕೆ ರಾಷ್ಟ್ರ ಮಟ್ಟದಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಸಾರ್ವಜನಿಕರ ಅಭಿಪ್ರಾಯ. ಈ ನಿಟ್ಟಿನಲ್ಲಿ ನಿಮ್ಮ ಮೇಲೆ ಏನ್ ಪ್ರಭಾವ ಬೀರ್ತು ಅನ್ನುವಂಥ ಸಂದರ್ಭದಲ್ಲಿ ನೀವು ಎಸ್ ಐ ಟಿ ತನಿಖೆಯನ್ನ ಮಾಡುವಂತ ನಿಟ್ಟಿನಲ್ಲಿ ಒಂದು ರಚನೆ ಮಾಡೋದಲ್ಲ. ಎಸ್ ಐ ಟಿ ಅನ್ನುವಂಥದ್ದು ಸರಿಯಾಗಿ ನಿಷ್ಪಕ್ಷಪಾತವಾಗಿ ತನಿಖೆಯನ್ನ ಮಾಡ್ಬೇಕಾಗತ್ತೆ.
ನೋಡ್ರಿ, ಕೆಲಸ ಮಾಡ್ಬೇಕು, ಕೆಲಸ ಮಾಡ್ಬೇಕಷ್ಟೇ, ಕೆಲಸ ಮಾಡ್ಬೇಕು ಇವ್ರೀಗ.
ಯಾಕಂದ್ರೆ ಸತ್ತವರಿಗೆ ನ್ಯಾಯ ಸಿಗ್ಬೇಕು. ಹಾ
ಆಮೇಲೆ ಅವತ್ತು ಆ ಕೇಸಲ್ಲಿ ನಾನೀಗ ಹೆಸರನ್ನು ತಗೊಳಂಗಿಲ್ಲ ಅದನ್ನ, ಯಾಕೆ ಗೊತ್ತಾ? ಹೆಸರು ತಗೊಂಡ್ರೆ ನೋಟಿಸ್ ನೋಟಿಸ್ ಬಂದ್ಬಿಡುತ್ತೆ.
ಹ್ಮ್
ಅದಕ್ಕೆ ಹೆಸರು ತಗೊಳಂಗಿಲ್ಲ. ಹೆಸರು ತಗೊಳದಿದ್ರು ಮಾತಾಡಕ್ ಬರುತ್ತೆ ನಮಗೆ. ನೀವ್ ಹೆಂಗೆ ನೀವು ಹೋಗಿ ಸ್ಟೇ ತಗೋ ಬರ್ತೀರಾ, ನಾವು ಅದ್ರ ಕೆಳಗಡೆ ನುಗ್ಗಕ್ಕೂ ಗೊತ್ತು.
ಹ್ಮ್
ಅವತ್ತು ಒಂದಷ್ಟು ಸೋಷಿಯಲ್ ಮೀಡಿಯಾಗಳಿರ್ಲಿಲ್ಲ, ಒಂದಷ್ಟು ಮಾಧ್ಯಮಗಳಿದ್ದು, ಆ ಮಾಧ್ಯಮಗಳು ಆ ಕಥೆನ ಸಂಪೂರ್ಣವಾಗಿ ಹೇಳಿದ್ವು. ಇವತ್ತು ನೀವೆಲ್ಲ ಹೇಳ್ಬೋದು ಮಾಧ್ಯಮಗಳು ಮಾಡಿಲ್ಲ, ಅವ್ರು ಮಾಡಿಲ್ಲ, ಇವ್ರು ಮಾಡಿಲ್ಲ ಅಂತ. ಆದ್ರೆ ಅವತ್ತು ಸಿ ಬಿ ಐ ವರೆಗೂ ತಗೊಂಡೋಗಿದ್ದೆ ಮಾಧ್ಯಮದವರು.
ಹೌದು,
ಅವತ್ತು ಏನು ಇರ್ಲಿಲ್ಲ, ಸಾಕ್ಷ್ಯನಾಶ ಮಾಡೋದಕ್ಕೆ ಟೈಮ್ ಇತ್ತು. ಆ ಟೈಮ್ ಈಗ ಕೊಡಬೇಡಿ. ಒಂದು ನಿಕೇಶ್, ಒಂದ್ ಪಾಯಿಂಟು. ಇನ್ನೊಂದು ಹೇಳ್ಬಿಡ್ತೀನಿ ನಿಮ್ಗೆ, ಧರ್ಮಸ್ಥಳ ಸುದ್ದಿ ಮಾಡ್ತಾ ಇಲ್ಲ ನೀವು. ತಾಕತ್ತಿದ್ರೆ ನಾನು ಓಪನ್ ಆಗಿ ಮಾತಾಡ್ತೀನಿ, ಈಗ ಓಪನ್ ಆಗಿ ಮಾತಾಡ್ತೀನಿ.
ಫೈನ್, ಮಾತಾಡಿ.
ತಾಕತ್ತಿದ್ರೆ ನೀವು ಸೌಜನ್ಯದ ಬಗ್ಗೆ ಮಾತಾಡಿ, ತಾಕತ್ತಿದ್ರೆ ಧರ್ಮಸ್ಥಳದ ಬಗ್ಗೆ ಮಾತಾಡಿ ಅಂತೆಲ್ಲ ಹೇಳ್ತಾ ಇದಾರಲ್ವಾ, ತಲೆ ಕೆಡಿಸ್ಕೊಳ್ಳಲ್ಲ. ಯಾಕೆ ಗೊತ್ತಾ? ಬಹುಶಃ ಇದೆಲ್ಲ ಮಾತಾಡೋದು ಬಹುಶಃ ದರ್ಶನ್ ಫ್ಯಾನ್ಸ್, ಬೇರೆ ಯಾರು ಮಾತಾಡಲ್ಲ. ಜೀವನದಲ್ಲಿ ನಾನು ಯಾರಿಗ್ ಬೇಕಾದ್ರೂ ತಲೆ ಕೆಡಿಸ್ಕೊಂಡ್ಬಿಡ್ತೀನಿ, ಲೈಫಲ್ಲಿ ಯಾರಿಗ್ ಬೇಕಾದ್ರೂ ತಲೆ ಕೆಡಿಸ್ಕೊಂಡ್ಬಿಡ್ತೀನಿ. ನಮ್ಮ ಅಪ್ಪಗೆ ತಲೆ ಕೆಡಿಸ್ಕೊತೀನಿ, ನಮ್ಮ ಅಮ್ಮಂಗೆ ತಲೆ ಕೆಡಿಸ್ಕೊತೀನಿ, ನಿಮಗೆ ತಲೆ ಕೆಡಿಸ್ಕೊತೀನಿ, ನಮಗೆ ಸಂಬಳ ನಮಗೆ ಸಂಬಳ ಕೊಡೋ ಬಾಸು ತಲೆ ಕೆಡಿಸ್ಕೊತೀನಿ.
ದರ್ಶನ್ ಫ್ಯಾನ್ಸಿ ಮಾತ್ರ ತಲೆ ಕೆಡಿಸ್ಕೊಳ್ಳಲ್ಲ.
ಆದ್ರೆ ಈ ದರ್ಶನ್ ಫ್ಯಾನ್ಸ್ ಮಾತ್ರ ತಲೆ ಕೆಡಿಸ್ಕೊಳ್ಳೋ ಸೀನೇ ಇಲ್ಲ. ಯಾಕೆ ಗೊತ್ತಾ? ಇವ್ರಿಗೆ ಒಂದು ಸ್ಟೇ ಆರ್ಡರ್ ಅಂದ್ರೆ ಏನು ಅಂತ ಗೊತ್ತಿಲ್ಲ, ಯಾಕೆ ಸುದ್ದಿ ಮಾಡ್ತಿದ್ದ ಇವ್ರು ಮಾಡ್ತಿಲ್ಲ, ಯಾಕೆ ಈ ಸುದ್ದಿನ ಎತ್ಕೋತಾ ಇಲ್ಲ ಅನ್ನೋದು ಗೊತ್ತಿಲ್ಲ, ಆ ವಿಚಾರ ಗೊತ್ತಿಲ್ಲ ಅಂದ್ಮೇಲೆ ಇವ್ರು ಅನ್ಎಜುಕೇ ಅನ್ಎಜುಕೇಟೆಡ್ ಅಲ್ವಾ, ಇವರು ಅನಕ್ಷರಸ್ಥರಲ್ವಾ?
ಹೌದು,
ನಾವ್ ಯಾಕೆ ತಲೆ ಕೆಡಿಸ್ಕೋಬೇಕು? ಆದ್ರೆ ನಾವು ಬಿಡಲ್ಲ, ರೆಬಲ್ ಟಿವಿ ಬಿಡಲ್ಲ, ನಾವಿಬ್ರು ಬಿಡಲ್ಲ. ಧರ್ಮಸ್ಥಳ ಸ್ಟೋರಿಯನ್ನ ಈ ಏನು ಕೊಲೆ ಪ್ರಕರಣಗಳಾಗಿದೆಯಲ್ಲ, ಸಾಮೂಹಿಕ ಕೊಲೆ ಪ್ರಕರಣಗಳು ನಿರಂತರವಾಗಿ ಸುದ್ದಿ ಮಾಡ್ತೀವಿ. ಏನಂತೀರಾ?
ಬ್ಯಾಕ್ ಟು ಬ್ಯಾಕ್ ಅಲ್ಲಿ ಏನೇನು ಆಗ್ತಾ ಇದೆ ಪ್ರತಿಯೊಂದು ಅಪ್ಡೇಟ್ಸ್ ಗಳನ್ನ ನೀವು ರೆಬಲ್ ಟಿವಿ ಮುಖಾಂತರ ನೋಡ್ತಾ ಇರ್ಬೋದು.